ನಮಸ್ಕಾರ ರೀ ಎಲ್ಲರಿಗೂ. ಆರೋಗ್ಯಕರವಾದಂಥ ಹುರುಳಿ ಮೊಳಕೆ ಕಾಳನ್ನ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನೆನೆಸಿದಂಥ ಹುರುಳಿ ಕಾಳನ್ನ ಗಾಳಿ ಆಡ್ದಂಗೆ ಬಟ್ಟೆ ಒಳಗೆ ಕಟ್ಟಿ ಈ ಥರ ಮೊಳಕೆ ಬರುವಂಗೆ ಮಾಡಿದೇವೆ ರೀ. ಈ ಕಡೆ ಮಸಾಲೆ ಜೋಡಣೆ ನೋಡ್ರಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಅರಿಶಿನ, ಉಪ್ಪು, ಹಸಿ ಖಾರ ರೀ. ಇವಾಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಎಣ್ಣೆನೂ ತೊಗೊಂಡೇನಿ ರೀ. ಬೋಗುಣಿಗೆ ಸ್ವಲ್ಪ ಗಾಂಧೆಣ್ಣೆ ಹಾಕೊಂಡ್ರಿ. ಮೆಣಕ್ಕೆ ಬಂದಂಥ ಕಾಳನ್ನ ಬಹಳಷ್ಟು ಟೈಮ್ ಬೇಯಿಸ್ಬಾರ್ದು ರೀ. ಹಂಗೆ ನಾರ್ಮಲ್ ಒಗ್ಗರಣೆ ಹಚ್ಚಿದ್ರೆ ಆತ್ರಿ ಅದು. ಈಗ ಬೋಗುಣಿ ಕಾದದ್ರಿ, ಆಯಿಲ್ ಹಾಕೋತೀವಿ ರೀ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ತೀನಿ ರೀ. ಹುರುಳಿಕಾಳೊಳಗೆ protein, iron, fibre, vitamin B twelve ಜಾಸ್ತಿ ಇರ್ತೈತೆ ರೀ. ಇದಕ್ಕೆ ಹಿಮೋಗ್ಲೋಬಿನ್ನು ಜಾಸ್ತಿ ಆಕೈತೆ ರೀ. ನೆನೆಸಿಟ್ಟಂತಹ ಕಾಳಿಗಿಂತ ಮೆಳಕೆ ಹೊಡೆದಂತಹ ಕಾಳಿನೊಳಗೆ ಪ್ರೋಟೀನ್ ಶಕ್ತಿ ಜಾಸ್ತಿ ಇರ್ತದೆ ರೀ. ಇದರಿಂದ ಶಕ್ತಿಹೀನತೆ ಕಡಿಮೆ ಆಕ್ಕೈತೆ ರೀ. ಮತ್ತು ಏನಾರು ಲೈಂಗಿಕ ತೊಂದರೆಗಳಿದ್ದರೂ ಕಡಿಮೆ ಆಕ್ಕಾವಂತ್ರಿ. ನರ ದೌರ್ಬಲ್ಯ ಇದ್ದವರು ಇದನ್ನು ಈ ಕಾಳಿನ ಪಲ್ಯ ತಿನ್ಬೇಕು ರೀ. ನೋಡಿರಿ, ಇವಾಗ ಎಣ್ಣೆ ಕಾದೈತ್ರಿ. ಕರಿಬೇವು, ಸಾಸ್ವೆ, ಜೀರಿಗೆ ಹಾಕಿ, ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ತೇನೆ ನೋಡಿರಿ. ಹುರುಳಿಕಾಳು ರೀ ಮೆದುಳನ್ನು ಕ್ರಿಯಾಶೀಲವಾಗಿಡ್ತದೆ ರೀ. ಅಂದ್ರೆ ಬೆಳೆಯುವಂಥ ಮಕ್ಕಳಿಗೆ ನಾವು ಹುರುಳಿಕಾಳು ಪಲ್ಯ ಪಲ್ಯವನ್ನು ಕೊಟ್ಟರೆ ಹುಡುಗರು ಮೆದುಳು ಚೆನ್ನಾಗಿ ವರ್ಕ್ ಆಗ್ತದೆ ರೀ. ಆಮೇಲೆ ಹುರುಳಿಕಾಳು ಪಲ್ಯ ತಿನ್ನೋದ್ರಿಂದ ನಿದ್ರಾಹೀನತೆಯೂ ಕಡಿಮೆ ಆಕೈತೆ ರೀ. ನಿದ್ರಾಹೀನತೆ ಅಕಸ್ಮಾತ್ ಆಗಿದ್ರೆ ನಾವು ನೆನೆ ಹಾಕಿ ಮೊಳಕೆ ಬಂದಂಥ ಹುರುಳಿಕಾಳು ರೀ ಬೆಲ್ಲ, ತುಪ್ಪ ಹಾಕೊಂಡು ತಿಂದ್ರಂತೂ ನಿದ್ರಾಹೀನತೆ ಅಂತೂ ಕಡಿಮೆ ಆಕೈತೆ ರೀ. ನೋಡಿರಿ, ಇವಾಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಯಾವು. ಇವಾಗ ನೆನೆಸಿದಂಥ ಹುರುಳಿಕಾಳನ್ನ ರೀ ಈ ಥರ ನೀರೊಳಗೆ ತೊಳೆದ ಮೇಲ್ಭಾಗದ ಕಾಳುಗಳನ್ನ ಮಾತ್ರ ಹಾಕೋತೀನಿ ರೀ. ಯಾಕಂದ್ರೆ ಕೆಳಭಾಗದ ಕಾಳುಗಳು ಸರಿಯಾಗಿ ನೆನೆದಿರಲ್ರಿ ಅವ, ಹಳ್ಳ ಥರ ಕಟ್ ಕಟ್ ಅಂತಾವ್ರಿ. ಅದಕ್ಕೆ ಮೇಲ್ಭಾಗದ ಕಾಳನ್ನ ತೇಲ್ ಬಂದದ್ದು ಅಷ್ಟೇ ತೊಗೊಂಡು ತೊಗೊಂಡು ಈ ಥರ ಹಾಕಕತ್ತೀನಿ ನೋಡಿರಿ. ಈ ರೀತಿ ಎಲ್ಲ ಕಾಳುಗಳನ್ನು ಹಾಕೀನಿ ರೀ. ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡೋಣ ರೀ. ಕೆಳಗಡೆ ಉಳ್ಳಾಗಡ್ಡಿ ಇರ್ತಾವೆ ರೀ, ಎಲ್ಲ ಕುಡ್ಕೋತಾವೆ ರೀ ಉಳ್ಳಾಗಡ್ಡಿ ಗಾಂಧಿನದು ಎಲ್ಲ ರೀ. ಇವನ್ನ ಒಗ್ಗರಣೆ ಹಚ್ಚೋಕ್ಕಿಂತ ಹಸಿ ಕಾಲ ಕಾಳು ಬೆಲ್ಲ ತಿಂದ್ರೆ ಇನ್ನೂ ಚಲೋ ರೀ. ರಕ್ತಹೀನತೆಯೂ ಕಡಿಮೆ ಆಕೈತೆ ರೀ, ಹಿಮೋಗ್ಲೋಬಿನ್ ಜಾಸ್ತಿ ಆಕೈತೆ ರೀ ಇದಕ್ಕೆ. ನೋಡಿರಿ, ಕೆಳಭಾಗದ ಕಾಳುಗಳನ್ನ ಬಿಟ್ಟೇನಿ ರೀ. ಅದ್ರೊಳಗೆ ಕಲ್ಲು ಇಲ್ರಿ, ಏನು ಕಾಳು ನೆನೆ ನೆನೆದಂಥ ಕಾಳಿದ್ರೂ ಹೊಕ್ಕೈತೆ ರೀ. ಈ ರೀತಿ ಅದನ್ನು ಮ್ಯಾಲ ಕೆಳಗೆ ಮಾಡ್ಕೋಬೇಕು ರೀ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ.
ಇನ್ನೊಂದು ಚಪಾತಿ ಇಟ್ಬಿಟ್ನೆ, ಒಂದು ಚಪಾತಿ ಇಡ್ತೀನಿ.
ಹುರುಳಿಕಾಳು ರೀ ಅಥ್ಲೆಟಿಕ್ಸ್ ಬಾರ್ದಂತ ನೋಡ್ಕೋತ್ರಿ ಇದು. ಮತ್ತು ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ನಾಶ ಮಾಡ್ತೈತೆ ರೀ. ಆದ್ದರಿಂದ ನಾವು ಹುರುಳಿಕಾಳನ್ನ ಆದಷ್ಟು ಒಂದು ವಾರದಾಗ ಎರಡು ಬಾರಿ ಪಲ್ಯ ಮಾಡಾದರೂ ಅಥವಾ ನೆನೆ ಹಾಕಿ ಬೆಲ್ಲದ ಜೊತೆ ಆದರೂ ತಿನ್ಬೇಕು ರೀ. ನೋಡಿರಿ, ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ರೀ. ಒಣ ಖಾರ ಉಪಯೋಗಿಸೋರು ಒಣ ಖಾರ ಉಪಯೋಗಿಸ್ಬೋದು ರೀ. ನಾವಿಲ್ಲಿ ಹಸಿ ಖಾರನ ಉಪಯೋಗಿಸಕತ್ತೇವೆ ರೀ. ಆಮ್ಯಾಗ ಹುರುಳಿಕಾಳಿನೊಳಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ರೀ. ಸ್ವಲ್ಪ ಅರಿಶಿನ ಹಾಕೊಂಡು ನೋಡಿರಿ.
ಎಲ್ಲೊಂದು ಪೀಸ್ ಇಟ್ಟೆನೆ.
ನೋಡಿರಿ, ಹಸಿ ಖಾರನ ಹಾಕತ್ತೀನಿ ರೀ. ನಿಮ್ಗೆ ಖಾರ ಇಷ್ಟ ಇದ್ದಾರ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋರಿ, ನಾವು ಖಾರನ ಸ್ವಲ್ಪ ಕಡಿಮೆ ಹಾಕತ್ತೀನಿ ರೀ. ಇದನ್ನು ಸರಿಯಾಗಿ ಮೇಲೆ ಕೆಳಗೆ ಉಪ್ಪು ಖಾರ ಎಲ್ಲ ಕುಡ್ಕೋ ಹಂಗೆ ಒಂದು ಸ್ಪೂನ್ಲೆ ಆದರೂ ಅಥವಾ ಈ ರೀತಿ ಇದನ್ನು ಮಾಡಿ ಪೂರ್ತಿ ಕುಡಿಸ್ರಿ. ನೀರು ಜಾಸ್ತಿ ಹಾಕಿ ಕುದ್ಸಕ್ಕೆ ಹೋಗ್ಬೇಡ್ರಿ, ಅದ್ರಾಗಿರುವಂಥ ಪ್ರೋಟೀನ್ ಅಂಶ ಕಡಿಮೆ ಆಕೈತೆ ರೀ. ಆದಷ್ಟು ಉಪ್ಪು ಖಾರ ಕರಗುವಷ್ಟು ನೀರು ಹಾಕಿರಿ. ನೋಡಿರಿ, ಈ ರೀತಿ ಸರಿಯಾಗಿ ಕಲಸ್ಬೇಕು ರೀ. ಕಲಸಿದ ನಂತರ ನೀರು ಹಾಕಿರ್ತೇವಲ್ಲ ರೀ ಉಪ್ಪು ಖಾರ ಕೂಡಾಕ, ಅದೊಂದು ಸ್ವಲ್ಪ ಇಂಗು ಮಟ್ಟ ಒಲೆ ಮ್ಯಾಗ ಇಡೋಣ ರೀ. ಈಗ ಒಂದು ಸ್ವಲ್ಪ ಬಾಯಿ ಮುಚ್ಚಿಡ್ತೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡೇವ್ರಿ ಉಪ್ಪು ಖಾರ ಕರ್ಗಾಕ್ರಿ. ಈಗ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಡೋಣ ರೀ. ಹುರುಳಿಕಾಳು ರೀ ರಕ್ತನಾಳಗಳಾಗ ಬ್ಲ್ಯಾಕೇಜಸ್ ಇರ್ತಾವಲ್ಲ ರೀ, ಅಂದ್ರೆ ಒಬ್ಬೊಬ್ರಿಗೆ ರಕ್ತನಾಳಗಳ ಬ್ಲ್ಯಾಕೇಜಸ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ತದೆ ರೀ, ಬ್ರೈನ್ ಸ್ಟ್ರೋಕ್ ಆಕೈತಿ. ಈ ರೀತಿಯಾದಂಥ ತೊಂದರೆಗಳಿಂದ ಇದು ನಿವಾರಣೆ ಮಾಡ್ತೈತೆ ರೀ. ಅದಕ್ಕೆ ನಾವು ಆದಷ್ಟು ತಿಂಗ್ಳದಾಗ ಎರಡು ಸಾರಿ ಆದರೂ ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಈಗೀಗಂತೂ ಕಡಿಮೆ ವಯಸ್ಸಿನಾಗ ಹಾರ್ಟ್ ಅಟ್ಯಾಕ್ ಆಗತ್ತೆ ರೀ. ಅದಕ್ಕೆ ನಾವು ಮಕ್ಕಳಿಗೆ ಈಗಿಂದ ಈಗಿಂದ ನಾವು ರೂಢಿ ಮಾಡ್ರೆ ತುಂಬ ಒಳ್ಳೇದು ರೀ. ಮತ್ತು ಹುರುಳಿಕಾಳನ್ನ ಹಿಟ್ಟಾಗಿ ಬೀಸ್ತಾರೆ ರೀ. ಹಿಟ್ಟು ಬೀಸಿ ಅದನ್ನು ಬೆಲ್ಲ ಹಾಕಿ ಕಲಸಿ ಬೆಳಗ್ಗೆ ಇದ್ರ ಥರ ಕೊಡ್ತಾರೆ ರೀ. ಚಹಾ ಕುಡ್ದು ಕುಡಿದನ ಅದನ್ನು ಗಂಜಿ ಟೈಪ್ ಕುಡಿತಾರೆ ರೀ ಹಳ್ಳಿ ಸೈಡ. ಅದರಿಂದ ಕಫ ನೆಗಡಿದು ಕಡಿಮೆ ಆಕೈತಂತ ಕುಡಿತಾರೆ ರೀ. ಆಗಲೇ ಸೊ ನೀರು ಹಾಕಿರಲ್ಲ ರೀ, ಈಗ ಸ್ವಲ್ಪ ನೀರು ಹಾಕತ್ತೇನೆ ರೀ. ಉಪ್ಪು ಖಾರ ಅರಿಶಿನ ಎಲ್ಲ ಕುಡ್ಕೊಲ್ ಅಂಥೇಳಿ ಸ್ವಲ್ಪ ಕೊತ್ತಂಬರಿ ಹಾಕಿರ ಈಗ ಪಲ್ಯ ರೆಡಿ ರೀ. ಇದೇ ರೀತಿ ಆರೋಗ್ಯಕರವಾದ ರುಚಿಕರವಾದ ಅಡುಗೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನಮಗೆ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು ರೀ.